ವರದಿ ಪ್ರಶಾಂತ್ ನಮಸ್ಕಾರ ಬೆಳಿಗ್ಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮತ್ತು ಎಮ್ ಎಲ್ ಸಿ ಚಂದ್ರ ಒಂದು ಆಕ್ಸಿಡೆಂಟ್ ಆಯಿತು ಅವಾಗ ಅವರು ಬೆಳಿಗ್ಗೆ ಆರು ಗಂಟೆ ಅಷ್ಟೇ ಹಾಸ್ಪಿಟ್ಲಿಗೆ ಬಂದ್ರು ಅವ್ರು ನಾನಾ ಡ್ಯೂಟಿ ಮೇಲೆ ಇದ್ದೆ ಬಂದಾಗ ಮೇಡಮ್ಗೆ ತಪ್ಪಿಗೆ ಮತ್ತು ಬೆನ್ನಿಗೆ ಬೆಟ್ಟಾಗಿತ್ತು ಸಿವಿಯರ್ ಪೇನ್ ಇರೋದ್ರಿಂದ ಅವ್ರಿಗೆ ನಾವು ಅಡ್ಮಿಟ್ ಮಾಡಿ ಆ್ಯಂಟಿಬಯೋಟಿಕ್ಸ್ ಮತ್ತು ಪೇನ್ ಪ್ಲೇಸ್ ಕೊಟ್ಟು ಅವ್ರ ಪೇನ್ ಕಡಿಮೆ ಆದ್ಮೇಲೆ ಎಮ್ ಆರ್ ಮಾಡಿದ್ವಿ ಎಮ್ ಆರ್ ಎಲ್ ಒನ್ ಮತ್ತು ಎಲ್ ಫೋರ್ ಕಾಂಪ್ರೆಷನ್ ಫ್ರಾಕ್ಚರ್ ಇದೆ ಕಿತ್ಗೆಯಲ್ಲಿ ಮತ್ತು ಸಿ ಫೋರ್ ಸಿ ಫೈವ್ ಸ್ವಲ್ಪ ಸಬ್ಸೆಷನ್ ಇದೆ ಅದಕ್ಕೆ ಮಾಡಮ್ ಟ್ರೀಟ್ಮೆಂಟ್ ನಾವು ಕೊಡ್ತಾ ಇದೀವಿ ಜನರಾಜ್ ಸಿ ಟಿ ಸ್ಕ್ಯಾನ್ ಮಾಡಿದ್ದೆ ಮೆದುಳಿಗೆ ಬಾವು ಬಂದಿದೆ ಅದಕ್ಕೆ ಅವರು ಟ್ರೀಟ್ಮೆಂಟ್ ತಗೊಂಡು ಮನೆಗೆ ಹೋಗಿ ಅಂತ ಹೋಗಿದ್ದಾರೆ ಅವರು ಬಂದು ಆಮೇಲೆ ಅಡ್ಮಿಟ್ ಆಗ್ತಾರೆ ಇಬ್ಬರು ಚಿಂತಾ ಏನಿಲ್ಲ ಎಲ್ಲರೂ ರಿಕವರಿ ಆಗ್ತಾ ಇದ್ದಾರೆ ಮತ್ತೆ ಅಂತ ಹೆದರುವಂಥ ಏನು ಕಂಡೀಷನ್ ಇಲ್ಲ

मैडम रेस्ट आगे चंद्राजर एट डेस् रेस्ट आ